ಸೋಮವಾರದ್ದು ಸಂಚಿಕೆ ಆಸೆ, ಆಗಸ್ಟ್ 19ರದ್ದು. ರವಿ ಮೆಸೇಜನ್ನು ಓದ್ತಾ ಇರ್ತಾನೆ. ನಿಜವಾಗ್ಲೂ ಗೌರವ ಇದ್ದರೆ ಕಾಲ್ ಮಾಡು ಅಂತ ಇರುತ್ತೆ. ಆಗ ಕಾಲ್ ಮಾಡ್ತಾನೆ. ಮೀನಾ ಅವರು ಹೇಳ್ತಾರೆ, ಯಾಕೆ ರವಿ ಈ ಥರ ಮಾಡಿದೆ, ಯಾಕೆ ಈ ಥರ ಮಾಡಿದೆ ನೀನು? ಇಲ್ಲಿ ನೀನು ಅಲ್ಲಿ ಮದುವೆಯಾಗಿ ಹೋಗ್ಬಿಟ್ಟೆ, ಇಲ್ಲಿ ಮಾವನ್ನ ಜೈಲೊಳಗೆ ಹಾಕಿದ್ದಾರೆ, ಲಾಕಪ್ಪಲ್ಲಿ ಹಾಕಿದ್ದಾರೆ. ನಿನ್ನ ಹೆಂಡತಿ ಶ್ರುತಿ ಅಪ್ಪ ಇದ್ದಾನಲ್ಲ, ಶ್ರುತಿ ಅಪ್ಪ ವಾಸುದೇವ ಅವರು ರಂಗನಾಥ್ ಅವರೇ ಕಿಡ್ನ್ಯಾಪ್ ಮಾಡಿಸಿದ್ದು ಅಂತ ಹೇಳಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಅವರು ಒಳಗಡೆ ಇದ್ದಾರೆ ಅಂತ ಮೀನಾ ಅವರು ಹೇಳ್ತಾರೆ. ಆಗ ಇವ ಬರ್ತಾನೆ, ಇವ ಎಲ್ಲಿ ಮನ್ಕೊಂಡಿರ್ತಾಳೆ ಅವಳು, ಅವಳಿಗೇನು ಐಷಾರಾಮಿ ಜೀವನ, ಮನ್ಕೊಂಡಿರ್ತಾಳೆ. ಮನ್ಕೊಂಡಾಗ ಎಬ್ಬಿಸ್ತಾನೆ ಶ್ರುತಿನ. ಶ್ರುತಿ ಏಳು, ಶ್ರುತಿ ಏಳು ಅಂತ ಹೇಳ್ತಾನೆ. ಅವಾಗ ಶ್ರುತಿ ಏನು ಹೇಳಿರ್ತಾಳೆ, ನಾವು ಮದುವೆ ಆಯ್ತಲ್ಲ, ಇನ್ನು ನಮ್ಮದೇ ದಾರಿ ಇದೆ ಅಂತ ಹೇಳಿರ್ತಾಳೆ ಅವಳು. ಅವಳು ಚಾಲು ಚಾಲು ಅವಳು ಪಕ್ಕ. ಪಾಪ ಇಲ್ಲಿ ಎಲ್ಲರೂ ಕಷ್ಟ ಅನುಭವಿಸ್ತಾ ಇದ್ದಾರೆ ಜೈಲೊಳಗೆ. ಆಗ ಏಳು ಹೋಗಬೇಕು ಅಂತ ಹೇಳಿ ಎಬ್ಬಿಸ್ಕೊಂಡು ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದಾಗ ಪೊಲೀಸ್ ಸ್ಟೇಷನಲ್ಲಿ ಬಂದು ನಿಂತ್ಕೊಂಡಾಗ ಸೂರ್ಯ ಅವರು ಓಡಿ ಬಂದು ಕೊಡ್ತಾರೆ ರವಿಗೆ, ಹಿಡ್ಕೊಂಡು ಹೊಡೆಯೋಕ್ಕೆ ಚಾಲು ಮಾಡಿಬಿಡ್ತಾರೆ.